ಆಕಾಶವಾಣಿ ಪ್ರಗತಿಪಥ, ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಪರಿಚಯಿಸುವಂತಹ ಸರಣಿ ಕಾರ್ಯಕ್ರಮ. ಇಂದಿನ ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಆಯುಷ್ ಅಭಿಯಾನ ಯೋಜನೆಯಡಿ ಆಯುಷ್ ಸೇವಾ ಗ್ರಾಮ ಈ ಕುರಿತು ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಮತ್ತು ಬೋಧನಾ ಆಸ್ಪತ್ರೆಯ ಆಯುಷ್ನ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವಿಭಾಗದ ವೈದ್ಯಾಧಿಕಾರಿ ಡಾಕ್ಟರ್ ಅರುಣ್ ಪಿಜಿ ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ಆಯುಷ್ ಸಚಿವಾಲಯ ಹದಿನೈದು ಒಂಬತ್ತು ಎರಡು ಸಾವಿರದ ಹದಿನಾಲ್ಕರಂದು ರಾಷ್ಟ್ರೀಯ ಆಯುಷ್ ಅಭಿಯಾನವನ್ನು ಜಾರಿಗೆ ತಂದರು. ಸೊ ಏನು ಉದ್ದೇಶ ಅಂತ ಹೇಳಿದರೆ, ಆಯುಷ್ ಪದ್ಧತಿಯನ್ನು ಜನರಿಗೆ ಅತಿ ಕಮ್ಮಿ ವೆಚ್ಚದಲ್ಲಿ ತಲುಪಿಸುವಂಥ ಉದ್ದೇಶ. ಎರಡನೇದಾಗ್ಬಿಟ್ಟು ಆಯುಷ್ ವೈದ್ಯ ಪದ್ಧತಿಯಲ್ಲಿ ಕ್ವಾಲಿಟಿ ಆಫ್ ಎಜುಕೇಷನ್ ಅಂತ ಹೇಳಿದರೆ ಮೌಲ್ಯಯುತ ಶಿಕ್ಷಣವನ್ನು ನೀಡುವಂಥ ಒಂದು ಪ್ರಮುಖ ಉದ್ದೇಶ. ಅದೇ ರೀತಿಯಾಗಿ ಆಯುಷ್ ಪದ್ಧತಿಯಲ್ಲಿ ಬರುವಂಥ ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಅಥವಾ ಸಿದ್ಧ ಇದರಲ್ಲಿ ಬರುವಂಥ ಔಷಧಿಯ ಗುಣಮಟ್ಟವನ್ನು ದೃಢಪಡಿಸುವಂಥದ್ದು, ಅದರೊಟ್ಟಿಗೆ ಔಷಧಿಯನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಈ ಒಂದು ನ್ಯಾಷನಲ್ ಆಯುಷ್ ಮಿಷನ್ ಅಂಡರಲ್ಲಿ ಇಟ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಸರ್ಕಾರಿ ಆಯುಷ್ ಆಸ್ಪತ್ರೆಗಳ ಉನ್ನತೀಕರಣ ಅಂತ ಹೇಳಿದರೆ, ಈ ಸರ್ಕಾರಿ ಆಯುಷ್ ಆಸ್ಪತ್ರೆಗಳಿಗೆ ಬೇಕಾದಂಥ ಅವಶ್ಯಕ ಆರ್ಥಿಕ ಸಹಾಯವನ್ನು ನೀಡುವಂಥದ್ದು. ಅದೇ ರೀತಿಯಾಗಿ ರಾಷ್ಟ್ರೀಯ ಆಯುಷ್ ಅಭಿಯಾನ ಯೋಜನೆ ಅಡಿಯಲ್ಲಿ ಐವತ್ತು ಮತ್ತು ಮೂವತ್ತು ಮತ್ತು ಹತ್ತು ಹಾಸಿಗೆಯ ಆಸ್ಪತ್ರೆಗಳನ್ನು ಸ್ಥಾಪಿಸುವಂಥದ್ದು ಕೂಡ ಒಂದು ಪ್ರಮುಖ ಉದ್ದೇಶವಾಗಿ ಈ ಒಂದು ಆಯುಷ್ ಮಿಷನ್ ಅಂಡರಲ್ಲಿ ಇರುತ್ತೆ. ಸೊ ಆಯುಷ್ ಅಭಿಯಾನದಲ್ಲಿ ಬರುವಂಥ ಪಬ್ಲಿಕ್ ಪ್ರೋಗ್ರಾಮ್ಸ್ ಅಂತ ಹೇಳಿದರೆ ಜನರಿಗೆ ಉಪಯುಕ್ತವಾದಂಥ ಪ್ರೋಗ್ರಾಮ್ಸ್ಗಳ ಅಂಡರಲ್ಲಿ ಮೇಯ್ನ್ ಆಗಿಬಿಟ್ಟು ಆಸ್ಟಿಯೋಆರ್ಥ್ರೈಟಿಸ್ ಮತ್ತು ಮಸ್ಕ್ಯುಲೋಸ್ಕೆಲೆಟಲ್ ಕಾಯಿಲೆಗಳಲ್ಲಿ ಅದನ್ನು ಯಾವ ರೀತಿ ತಡೆಗಟ್ಟಬೇಕು ಮತ್ತು ಕಾಯಿಲೆಗಳಿಗೆ ಚಿಕಿತ್ಸೆ ಯಾವ ಥರ ಕೊಡಬೇಕು ಅಂತ ಹೇಳುವಂಥದ್ದು ಒಂದು ಆಯುಷ್ ಪಬ್ಲಿಕ್ ಪ್ರೋಗ್ರಾಮ್ ಅಂಡರಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಮಧುಮೇಹ, ಕ್ಯಾನ್ಸರ್, ಹೃದ್ರೋಗ ಸಂಬಂಧಿತ ಕಾಯಿಲೆಗಳನ್ನು ತಡೆಗಟ್ಟುವಿಕೆ ಮತ್ತು ಅದಕ್ಕೆ ಬೇಕಾದಂಥ ಅವಶ್ಯ ಚಿಕಿತ್ಸೆಗಳನ್ನು ಆಯುಷ್ ಪದ್ಧತಿಯ ಅಡಿಯಲ್ಲಿ ನೀಡುವಂಥದ್ದು. ಅದೇ ರೀತಿಯಾಗಿ ಸುಪ್ರಜಾ ಅಂತ ಹೇಳುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಈ ಒಂದು ಆಯುಷ್ ಅಭಿಯಾನ ಯೋಜನೆ ಅಡಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಮೇಯ್ನ್ ಆಗಿಬಿಟ್ಟು ತಾಯಿ ಮತ್ತು ಮಗುವಿನ ಆರೋಗ್ಯದ ಬಗ್ಗೆ ಕಾಳಜಿ, ಅದೇ ರೀತಿಯಾಗಿ ಮಾಹಿತಿ, ಅದೇ ರೀತಿಯಾಗಿ ತಾಯಿ ಮತ್ತು ಮಗುವಿನ ಆರೋಗ್ಯವನ್ನು ಆಯುಷ್ ಪದ್ಧತಿಯ ಅಂಡರಲ್ಲಿ ಚಿಕಿತ್ಸೆಯನ್ನು ನೀಡುವಂಥ ಒಂದು ಪ್ರಕ್ರಿಯೆ. ಅದೇ ರೀತಿಯಾಗಿ ವಯೋಮಿತ್ರ ಅಂತ ಹೇಳಿಬಿಟ್ಟು, ವಯೋಮಿತ್ರ ಅಂತ ಹೇಳಿದರೆ ಅರವತ್ತು ವರ್ಷ ನಂತರ ಬರುವಂಥ ಕಾಯಿಲೆಗಳು ಅಂತ ಹೇಳಿದರೆ ಜಿರಿಯಾಟ್ರಿಕ್ ಪ್ರಾಬ್ಲಮ್ಸ್ಗಳು ಅಂತ ಹೇಳ್ತಾರೆ. ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಆಯುಷ್ ಪದ್ಧತಿಯ ಅಂಡರಲ್ಲಿ ಯಾವ ಥರ ಆರೋಗ್ಯ ಸೇವೆಗಳನ್ನು ತಲುಪಿಸಬೇಕು, ಅದೇ ರೀತಿ ಯಾವ ಥರ ಬರುವಂಥ ಕಾಯಿಲೆಗಳನ್ನು ತಡೆಗಟ್ಟಿಕೊಳ್ಳಬೇಕು ಅಂತ ಹೇಳುವಂಥ ಒಂದು ಕಾರ್ಯಕ್ರಮವನ್ನು ವಯೋಮಿತ್ರ ಅಂತ ಹೇಳುವಂಥ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಶಾಲಾ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಆಯುರ್ವಿದ್ಯಾ ಅಂತ ಹೇಳಿಬಿಟ್ಟು, ಸೊ ಅಂತ ಹೇಳಿದರೆ ಶಾಲಾ ಮಕ್ಕಳಿಗೆ ಆಯುಷ್ ಪದ್ಧತಿಯಡಿಯಲ್ಲಿ ಆರೋಗ್ಯಕರ ಜೀವನವನ್ನು ಅಳವಡಿಸುವ ಬಗ್ಗೆ, ಸೊ ಯಾವ ಥರ ದೈನಂದಿನ ಜೀವನವನ್ನು prevention is better than cure ಅಂತ ಹೇಳುವಂಥ ಒಂದು ವಾಕ್ಯದಡಿಯಲ್ಲಿ ಆಯುರ್ವಿದ್ಯಾ ಅಂತ ಹೇಳುವಂಥ ಒಂದು ಕಾರ್ಯಕ್ರಮವನ್ನು ಈ ರಾಷ್ಟ್ರೀಯ ಆಯುಷ್ ಯೋಜನೆ ಅಡಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಆಯುಷ್ ಮೊಬೈಲ್ ಮೆಡಿಕಲ್ ಯೂನಿಟ್ ಅಂತ ಹೇಳಿ ಅಂತೇಳಿದರೆ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಆಯುಷ್ ಪದ್ಧತಿಯನ್ನು ರೀಚ್ ಮಾಡುವಂಥದ್ದು. ಸೊ ಹಳ್ಳಿ ಹಳ್ಳಿಯಲ್ಲಿ ಕೂಡ ಆಯುಷ್ ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕು, ಆ ಒಂದು ಉದ್ದೇಶದಲ್ಲಿ ಆಯುಷ್ ಮೊಬೈಲ್ ಯೂನಿಟ್ ಅಂತ ಹೇಳುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಅದೇ ಥರವಾಗಿ ಆಯುಷ್ ಪ್ಯಾಲೆಟಿವ್ ಕೇರ್ ಅಂತ ಹೇಳ್ತಾರೆ. ಅಂತ ಹೇಳಿದರೆ ಜೀವನ ಶೈಲಿಯ ಬದಲಾವಣೆ ಮತ್ತು ನೋವು ನಿವಾರಣೆಯನ್ನು ಮಾಡುವಂಥ ಒಂದು ಪ್ರಕ್ರಿಯೆ. ಸೊ ಅದನ್ನು ಕಾರುಣ್ಯ ಅಂತ ಹೇಳುವಂಥ ಒಂದು ಆಯುಷ್ ಅಭಿಯಾನ ಯೋಜನೆ ಅಡಿಯಲ್ಲಿರುವಂಥ ಒಂದು ಕಾರ್ಯಕ್ರಮ. ಸೊ ಇದರಲ್ಲಿ ಮೇನ್ ಆಗಿಬಿಟ್ಟು ಆಯುಷ್ ಪ್ಯಾಲೆಟಿವ್ ಕೇರ್ ಅಂತ ಹೇಳುವಂಥ ಒಂದು ಪದವನ್ನು ಇಟ್ಟುಕೊಂಡು ಇದನ್ನು ಜನರಿಗೆ ಮುಟ್ಟಿಸುವಂಥ ಪ್ರಯತ್ನವನ್ನು ಆಗ್ತಿದೆ. ಅದೇ ರೀತಿಯಾಗಿ ಲಿಂಫೆಡಿಮಾ ಅಂತ ಹೇಳುವಂಥ ಒಂದು ಕಾಯಿಲೆಯಲ್ಲಿ ಮೇನ್ ಆಗಿಬಿಟ್ಟು ಆಯುಷ್ ಪದ್ಧತಿಯನ್ನು ಯೂಸ್ ಮಾಡಿಕೊಂಡು morbidity management and disability prevention ಅಂತೇಳಿ, ಅಂದರೆ ಆ ಒಂದು ಕಾಯಿಲೆಯಿಂದ ಬರುವಂಥ ಒಂದು ಮಾರ್ಬಿಡಿಟಿ ಅಥವಾ ಬರುವಂಥ ಬೇರೆ ಬೇರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಿರ್ಬೋದು, ಅದನ್ನು ತಡೆಗಟ್ಟುವಂಥದ್ದು. ಅದೇ ರೀತಿಯಾಗಿ ಡಿಸೆಬಿಲಿಟಿ, ಅದರಲ್ಲಿ ಬರುವಂಥ ಕೆಲವೊಂದು ಡಿಸೇಬಲ್ ಆಗುವಂಥ ಇದನ್ನು ಕೂಡ ತಡೆಗಟ್ಟುವಂಥದ್ದನ್ನು ಕೂಡ ಈ ಒಂದು ಆಯುಷ್ ಯೋಜನೆ ಅಡಿಯಲ್ಲಿ, ಕಾರ್ಯಕ್ರಮದ ಯೋಜನೆ ಅಡಿಯಲ್ಲಿ ಹಮ್ಮಿಕೊಂಡಿರ್ತಾರೆ. ಸೊ ಈ ಥರ ಬೇರೆ ಬೇರೆ ಕಾರ್ಯಕ್ರಮಗಳು ಅಂತ ಹೇಳಿದರೆ ಮೇನ್ ಆಗಿಬಿಟ್ಟು ಸುಪ್ರಜಾ, ವಯೋಮಿತ್ರ, ಆಯುರ್ವಿದ್ಯಾ, ಆಯುಷ್ ಮೊಬೈಲ್ ಯೂನಿಟ್, ಕಾರುಣ್ಯ ಅಂತ ಹೇಳುವಂಥ ಈ ಹಲವಾರು ಕಾರ್ಯಕ್ರಮಗಳನ್ನು ರಾಷ್ಟ್ರೀಯ ಆಯುಷ್ ಅಭಿಯಾನ ಯೋಜನೆ ಅಡಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಸೊ ಇದರಲ್ಲಿ ಮೇನ್ ಆಗಿ ನಾನು ಇವತ್ತು ಮಾತಾಡಲಿಕ್ಕೆ ಹೋಗ್ತಾ ಇರುವಂಥದ್ದು ಆಯುಷ್ ಸೇವಾ ಗ್ರಾಮ ಅಂತ ಹೇಳಿಬಿಟ್ಟು. ಸೊ ಆಯುಷ್ ಸೇವಾ ಗ್ರಾಮ ಅಂತ ಹೇಳಿದರೆ ಆಯುಷ್ ಇಲಾಖೆಯ ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಯೋಜನೆ ಅಡಿಯಲ್ಲಿ ಒಂದು ಗ್ರಾಮವನ್ನು ದತ್ತು ಪಡೆದುಕೊಳ್ತಾರೆ. ಅವರಿಗೆ ಆಯುಷ್ ಪದ್ಧತಿಗಳ ಉಪಯೋಗಗಳನ್ನು ತಿಳಿಸುವಂಥದ್ದು. ಅದೇ ರೀತಿಯಾಗಿ ಆಯುಷ್ ಪದ್ಧತಿಯನ್ನು ಯಾವ ಥರ ಜೀವನ ಶೈಲಿ ಬದಲಾವಣೆಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅಂತ ಹೇಳುವಂಥದ್ದನ್ನು ಕೂಡ ಅಲ್ಲಿ ಹೇಳಿಕೊಡ್ಲಾಗ್ತದೆ. ಅದರೊಟ್ಟಿಗೆ ಆಯುಷ್ ಪದ್ಧತಿಯನ್ನು ಉಪಯೋಗಿಸಿಕೊಂಡು ಜೀವನ ಶೈಲಿಯನ್ನು ಉನ್ನತೀಕರಿಸುವಂಥದ್ದು ಕೂಡ ಈ ಒಂದು ರಾಷ್ಟ್ರೀಯ ಆಯುಷ್ ಅಭಿಯಾನ ಯೋಜನೆ ಅಡಿಯಲ್ಲಿ ಬರುವಂಥ ಒಂದು ಕಾರ್ಯಕ್ರಮ. ಸೊ ಇದರಲ್ಲಿ ಮೇಯ್ನ್ ಆಗಿಬಿಟ್ಟು ಆರು ಕಾರ್ಯಕ್ರಮಗಳು ಇರುತ್ತದೆ. ಸೊ ಇದರಲ್ಲಿ ಆರು ಕಾರ್ಯಕ್ರಮದಲ್ಲಿ ಒಂದು ಮೊದಲನೇದಾಗಿ ಸಮೀಕ್ಷೆ ಅಂತ ಹೇಳ್ತಾರೆ. ಅಂತ ಹೇಳಿದರೆ ಗ್ರಾಮದ ಜನಸಂಖ್ಯೆ ಮತ್ತು ಅವರ ಆರೋಗ್ಯ ಮಾಹಿತಿ, ಅದೇ ರೀತಿಯಾಗಿ ಆರ್ಥಿಕ ಪರಿಸ್ಥಿತಿ ಮತ್ತು ಜೀವನ ಶೈಲಿಯ ಬಗ್ಗೆ ಒಂದು ಸಮೀಕ್ಷೆಯನ್ನು ಮಾಡುವಂಥದ್ದು. ಸೊ ಇದರಲ್ಲಿ ಡಾಕ್ಟರ್ಗಳಿರ್ಬೋದು ಅಥವಾ ಆಯುಷ್ ಕಾರ್ಯಕ್ರಮದ ಅಥವಾ ಆಯುಷ್ ಆಸ್ಪತ್ರೆಯಲ್ಲಿರುವಂಥ ಸಿಬ್ಬಂದಿಗಳು ಹೋಗಿ ಆ ಒಂದು ದತ್ತು ಪಡೆದಂಥ ಗ್ರಾಮದಲ್ಲಿ ಮನೆ ಮನೆಗೆ ಭೇಟಿಯನ್ನು ಕೊಟ್ಟು ಸಂಬಂಧಪಟ್ಟಂಥ ವಿಷಯಗಳನ್ನು ಸಂಗ್ರಹಣೆ ಮಾಡುವಂಥದ್ದು. ಎರಡನೇದಾಗಿ ಆರೋಗ್ಯ ತಪಾಸಣೆ ಮತ್ತು ಔಷಧಿ ವಿತರಣೆ ಅಂತ ಹೇಳ್ಬಿಟ್ಟು. ಸೊ ಸಮೀಕ್ಷೆ ಮಾಡಿರ್ತೀವಿ ನಾವು ಇದಕ್ಕಿಂತ ಮುಂಚೆ. ಆ ಸಮೀಕ್ಷೆಯ ಆಧಾರದ ಮೇಲೆ ನಿಗದಿತ ಕಾಯಿಲೆಯಿಂದ ಬಳಲುತ್ತಿರುವಂಥ ಅಲ್ಲಿರುವಂಥ ಒಂದು ಗ್ರಾಮದ ಜನರಿರ್ಬೋದು, ಅವರಿಗೆ ತಜ್ಞ ವೈದ್ಯರಿಂದ ಆರೋಗ್ಯ ತಪಾಸಣೆ ಅಂತೇಳಿದರೆ ಆ ಒಂದು ಗ್ರಾಮದಲ್ಲೇ ಭೇಟಿ ಕೊಟ್ಟು ಆರೋಗ್ಯ ತಪಾಸಣೆಯನ್ನು ನಡೆಸಿ ಆಯುಷ್ ಔಷಧಿಯನ್ನು ವಿತರಿಸುವಂಥ ಪ್ರಯತ್ನವನ್ನು ಮಾಡುವಂಥದ್ದು. ಮೂರನೇದಾಗಿ ಆಯುಷ್ ಅರಿವು ಮತ್ತು ಔಷಧಿ ಸಸ್ಯಗಳ ವಿತರಣೆ. ಸೊ ಇದರಲ್ಲಿ ಹೇಗೆ ಅಂತಂದರೆ ಆಯುಷ್ ಪದ್ಧತಿಯ ಮುಖಾಂತರ ಆರೋಗ್ಯ ರಕ್ಷಣೆ ಕುರಿತು ಮಾಹಿತಿ ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಸೊ ಇದರಲ್ಲಿ ಯಾವ ಥರ ಆಯುಷ್ ಪದ್ಧತಿಯನ್ನು ಬಳಸಿಕೊಂಡು ರೋಗಗಳನ್ನು ತಡೆಗಟ್ಟಬಹುದು ಅಂತ ಹೇಳುವಂಥ ಒಂದು ಮಾಹಿತಿಯನ್ನು ನಾವು ಆ ಊರಿನ ಗ್ರಾಮದ ಜನತೆಗೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಅದೇ ರೀತಿಯಾಗಿ ಔಷಧಿ ಸಸ್ಯಗಳನ್ನು, ಸೊ ಅವರ ಮನೆಯಲ್ಲಿರುವಂಥ ಕೈದೋಟಗಳನ್ನು ನೋಡಿ ಅದಕ್ಕೆ ಬೇಕಾದಂಥ ಔಷಧಿ ಸಸ್ಯಗಳನ್ನು ವಿತರಿಸುವಂಥದ್ದು ಮತ್ತು ಔಷಧಿ ಸಸ್ಯಗಳ ಪ್ರಾಮುಖ್ಯತೆಯನ್ನು ಅವರಿಗೆ ತಿಳಿಸಿಕೊಡುವಂಥ ಪ್ರಯತ್ನವನ್ನು ಕೂಡ ನಾವು ಈ ಒಂದು ಆಯುಷ್ ಅರಿವು ಮತ್ತು ಔಷಧಿ ಸಸ್ಯಗಳ ವಿತರಣೆ ಕಾರ್ಯಕ್ರಮದಲ್ಲಿ ಕೊಡ್ತೇವೆ. ನಾಲ್ಕನೇದಾಗ್ಬಿಟ್ಟು ನೈರ್ಮಲ್ಯ, ದಿನಚರ್ಯ, ಋತುಚರ್ಯದ ಬಗ್ಗೆ ಮಾಹಿತಿ. ಸೊ ವೈಯಕ್ತಿಕ ಶುಚಿತ್ವ ಹೇಗಿರಬೇಕು, ಯಾವ ಥರ ಒಬ್ಬ ಪರ್ಸನ್ ಆರೋಗ್ಯಕರವಾಗಿರಬೇಕಾದ್ರೆ ಯಾವ ಥರ ತನ್ನ ದೈನಂದಿನ ಶುಚಿತ್ವವನ್ನು, ದೈನಂದಿನ ಚಟುವಟಿಕೆಗಳನ್ನು ಅಳವಡಿಸ್ಕೊಳ್ಬೇಕು, ಮತ್ತು ಪರಿಸರ ಕಾಳಜಿಯನ್ನು ಯಾವ ಥರ ಇಟ್ಕೊಳ್ಬೇಕು, ತನ್ನ ಸುತ್ತಲಿನ ವಾತಾವರಣ ಅಥವಾ ತನ್ನ ಸುತ್ತಲಿನ ಒಂದು ಪರಿಸರವನ್ನು ಚೆನ್ನಾಗಿ ಇಟ್ಕೊಂಡಾಗ ಯಾವ ಥರ ಆರೋಗ್ಯ ಸಂರಕ್ಷಣೆ ಮಾಡಲಿಕ್ಕಾಗ್ತದೆ ಅಂತ ಹೇಳುವಂಥ ಮಾಹಿತಿಯನ್ನು ಕೂಡ ಇದರಲ್ಲಿ ನಾವು ಕೊಡ್ತೇವೆ. ಐದನೇದಾಗಿ ಬಂದುಬಿಟ್ಟು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮಾಹಿತಿ. ಸೊ ಇದರಲ್ಲಿ ಆಯುಷ್ ಸಿಸ್ಟಮ್ ಅಂಡರಲ್ಲಿ ಬರುವಂಥ ಒಂದು ಔಷಧರಹಿತವಾದಂಥ ಪದ್ಧತಿ, ಯೋಗವನ್ನು ಬಳಸಿಕೊಂಡು ದೈನಂದಿನ ಚಟುವಟಿಕೆಗಳನ್ನು ಇಂಪ್ರೂವ್ ಮಾಡ್ಕೊಳ್ಳೋದು ಯಾವ ಥರ, ಅದೇ ಥರ ಪ್ರಕೃತಿ ಚಿಕಿತ್ಸೆ ಅಂತೇಳಿದರೆ ಪ್ರಕೃತಿ ದತ್ತವಾದಂಥ ಕೆಲವೊಂದು ಅಂಶಗಳನ್ನು ಉಪಯೋಗಿಸಿಕೊಂಡು ಯಾವ ಥರ ದೈನಂದಿನ ಚಟುವಟಿಕೆಗಳನ್ನು ಅಥವಾ ನಮ್ಮ ಒಂದು ಆರೋಗ್ಯವನ್ನು ಚೆನ್ನಾಗಿ ಮಾಡಬೇಕು ಅಂತ ಹೇಳುವಂಥ ಒಂದು ಮಾಹಿತಿಯನ್ನು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮಾಹಿತಿಯಲ್ಲಿ ಕೊಡ್ತೇವೆ. ಇದು ಐದನೇ ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತೇವೆ. ಆರನೇ ಕಾರ್ಯಕ್ರಮ ಮನೆ ಮದ್ದು ಮತ್ತು ಆರೋಗ್ಯ ಜೀವನ ಶೈಲಿಯ ನಿರ್ವಹಣೆ ಅಂತ ಹೇಳಿಬಿಟ್ಟು. ಸೊ ಇದರಲ್ಲಿ ನಾವು ಕೊಟ್ಟಂಥ ಗಿಡಮೂಲಿಕೆಗಳನ್ನು ಯೂಸ್ ಮಾಡಿಕೊಂಡು ಅಥವಾ ಮನೆಗಳಲ್ಲೇ ಸಿಗುವಂಥ ಪದಾರ್ಥಗಳನ್ನು ಉಪಯೋಗಿಸಿ, ಆಹಾರ ಸಾಮಗ್ರಿಗಳನ್ನು ಉಪಯೋಗಿಸಿ ರೋಗಗಳ ಚಿಕಿತ್ಸೆಯನ್ನು ಯಾವ ಥರ ಮಾಡಬೇಕು, ಅದಕ್ಕೆ ಮನೆಮದ್ದು ಅಂತ ಹೇಳುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಈ ಒಂದು ಆಯುಷ್ ಸೇವಾಗ್ರಾಮದ ಯೋಜನೆ ಅಡಿಯಲ್ಲಿ ನಾವು ಇಟ್ಕೊಂಡಿರ್ತೇವೆ. ಸೊ ಈ ಥರ ಆರು ಕಾರ್ಯಕ್ರಮಗಳು ಆಯುಷ್ ಸೇವಾಗ್ರಾಮ ಅಂಡರಲ್ಲಿ ನಾವು ಇದನ್ನು ದತ್ತು ಪಡೆದಂಥ ಗ್ರಾಮಕ್ಕೆ ತಿಳಿಪಡಿಸುವಂಥ ಪ್ರಯತ್ನವನ್ನು ನಾವು ರಾಷ್ಟ್ರೀಯ ಆಯುಷ್ ಅಭಿಯಾನ ಯೋಜನೆ ಅಡಿಯಲ್ಲಿ ಮಾಡ್ತಾ ಇದ್ದೇವೆ.
ಇದುವರೆಗೆ ರಾಷ್ಟ್ರೀಯ ಆಯುಷ್ ಅಭಿಯಾನ ಯೋಜನೆಯಡಿ ಆಯುಷ್ ಸೇವಾ ಗ್ರಾಮ ಈ ಕುರಿತು ಮಾಹಿತಿಯನ್ನ ನೀಡಿದವರು ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಮತ್ತು ಬೋಧನಾ ಆಸ್ಪತ್ರೆಯ ಆಯುಷ್ನ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವಿಭಾಗದ ವೈದ್ಯಾಧಿಕಾರಿ ಡಾಕ್ಟರ್ ಅರುಣ್ ಪಿ ಜಿ. ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಪರಿಚಯಿಸುವಂತಹ ಸರಣಿ ಕಾರ್ಯಕ್ರಮ ಪ್ರಗತಿಪಥ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.